ಕತೆಯು ದಕ್ಷಿಣ ಭಾರತದಲ್ಲಿ ಹೊಸದಾಗಿ ರೂಪುಗೊಂಡ ಪಟ್ಟಣದ ಬಗ್ಗೆ. ಅದರ ಹೆಸರು ಚಾಮನ್ಪುರ. ಮುಖ್ಯವಾಗಿ ಇಲ್ಲಿನ ಮಾರುಕಟ್ಟೆ ಹಳೆಯದಾಗಿದ್ದು ಕೆಲವು ಬ್ಯಾಂಕ್, ಶಾಲೆ, ಕಾಲೇಜುಗಳಿದ್ದು ಉಳಿದದು ಯಾವುದೋ ಸರ್ಕಾರಿ ಕೆಲಸ ಹಾಗೂ ಇತರೆ ಅಗತ್ಯ ಶಿಕ್ಷಣ, ವೈದ್ಯಕೀಯ ಸೇವೆಗಳಿಗೆ ನಗರಕ್ಕೆ ಹೋಗಬೇಕು. ನಿಧಾನವಾಗಿ ಈಗ ಒಂದಷ್ಟು ಸೌಲಭ್ಯಗಳು ಲಭ್ಯವಾಗುತ್ತಿದ್ದು ಮಾರುಕಟ್ಟೆಯೂ ನಡೆಯಲಾರಂಭಿಸಿದೆ. ನನ್ನ ಹೆಸರು ರಾಜ್ ಮತ್ತು ನನ್ನ ಅಪ್ಪ ಸೋಮಶೇಖರ್ ಪಾತ್ರೆ ವ್ಯಾಪಾರಿ. ಇದು ಪೂರ್ವಿಕರ ವ್ಯವಹಾರವಲ್ಲ. ನಾನು ಹುಟ್ಟುವ ಕೆಲವೇ ವರ್ಷಗಳ ಹಿಂದೆ ನನ್ನ ತಂದೆ ಪ್ರಾರಂಭಿಸಿದರು ಮತ್ತು ಇಂದು ಅವರು ಮಾರುಕಟ್ಟೆಯಲ್ಲಿ ಉತ್ತಮ ಸ್ಥಾನಮಾನವನ್ನು ಹೊಂದಿದ್ದಾರೆ. ಈಗ ನಾನು ನನ್ನ ಕುಟುಂಬವನ್ನು ಸ್ವಲ್ಪ ಪರಿಚಯಿಸುತ್ತೇನೆ. ನಾನು ರಾಜ್, ವಯಸ್ಸು ಈಗ ಇಪ್ಪತ್ತೊಂದು ವರ್ಷ, ಉತ್ತಮ ಎತ್ತರ ಮತ್ತು ಎಂಟು ಪಾಯಿಂಟ್ ಐದು ಉದ್ದ ತುಣ್ಣೆದಪ್ಪ, ಸಾಮಾನ್ಯ ದೇಹ ಮತ್ತು ನಾನು ನಾನು ನನ್ನ ಅಮ್ಮನೊಂದಿಗೆ ಮನೆಯಲ್ಲಿ ಕಾಸ್ಮೆಟಿಕ್ ಅಂಗಡಿಯನ್ನು ನಡೆಸುತ್ತಿದ್ದೇನೆ. ಈ ಅಂಗಡಿಯ ವಿವರಗಳನ್ನು ನಂತರ ನೀಡಲಾಗುವುದು. ಅಪ್ಪ ಸೋಮಶೇಖರ್, ವಯಸ್ಸು ನಲವತ್ತೊಂಬತ್ತು ವರ್ಷ, ಸ್ವಭಾವ ಗಂಭೀರ ಆದರೆ ತುಂಬ ತಮಾಷೆ ಮತ್ತು ಅವರ ತುಣ್ಣಿಯನ್ನ ನಾನು ನೋಡಿಲ್ಲದಿದ್ದರಿಂದ ಅದರ ಹೇಗೆ ವಿವರಣೆ ಮಾಡಲಿ? <laughs> ಸರಿ, ನಾವು ಖಂಡಿತವಾಗಿಯೂ ನಂತರ ತಿಳಿಯುತ್ತೇವೆ. ನನ್ನ ತಂದೆಗೆ ಎರಡು ಸಹೋದರರು ಮತ್ತು ಎರಡು ಸಹೋದರಿಯರಿದ್ದಾರೆ. ಪಾತ್ರಗಳನ್ನು ನೆನಪಿಟ್ಟುಕೊಳ್ಳಲು ನಿಮಗೆ ಯಾವುದೇ ತೊಂದರೆಯಾಗದಂತೆ ಸಮಯ ಬಂದಾಗ ಅವರ ಪರಿಚಯವನ್ನು ನೀಡಲಾಗುವುದು. ಅಮ್ಮ ರಾಗಿಣಿ ದೇವಿ, ವಯಸ್ಸು ನಲವತ್ತೈದು ವರ್ಷ, ತುಂಬ ಆಕರ್ಷಕ ಮತ್ತು ತುಂಬ ಕಾಮದ ಮಹಿಳೆ ಮತ್ತು ಸ್ವಭಾವದಲ್ಲಿ ಸ್ವಲ್ಪ ತಮಾಷೆ ಮತ್ತು ನಾನು ಮುಖ್ಯವಾಗಿ ನನ್ನ ಅಮ್ಮನ ಸ್ವಭಾವದೊಂದಿಗೆ ಸಂಬಂಧ ಹೊಂದಿದ್ದೇನೆ. ಆಕೆಯ ದೇಹವು ತಿಳಿ ಕಂದು ಮತ್ತು ಗಾತ್ರ ಮೂವತ್ತೆಂಟು ಮೂವತ್ತೈದು ನಲವತ್ತೆರಡು ರಲ್ಲಿ ನೋಡಿದರೆ ತುಂಬಿರುತ್ತದೆ. ಸ್ವಲ್ಪ ಕೊಬ್ಬು, ಆದರೆ ಈ ವಯಸ್ಸಿನಲ್ಲೂ ಆಕೆಯ ಈ ರೂಪವು ಯುವತಿಯರ ಸೌಂದರ್ಯವನ್ನು ಸಹ ಸೋಲಿಸುತ್ತದೆ. ನನ್ನ ಅಕ್ಕ ಸೋನಲ್, ವಯಸ್ಸು ಇಪ್ಪತ್ತ ಮೂರು ವರ್ಷ, ಈಗಷ್ಟೇ ಮದುವೆ. ನಾನು ಒಂದು ಸ್ಥಳದಲ್ಲಿ ಓದಿದೆ. ನಾನು ಬಹಳ ದೂರ ಪ್ರಯಾಣ ಆಯ್ಕೆ ಮಾಡಬಹುದು. ಆದ್ದರಿಂದ ಈ ಕಥೆಯನ್ನು ಪ್ರಾರಂಭಿಸೋಣ ಸ್ನೇಹಿತರೆ. ಇಂದು ನನಗೆ ಇಪ್ಪತ್ತೊಂದು ವರ್ಷ ಆದರೆ ಈ ಕಥೆಯನ್ನು ಅರ್ಥ ಮಾಡಿಕೊಳ್ಳಲು ನೀವು ನನ್ನ ಹಿಂದಿನ ಜೀವನದ ಬಗ್ಗೆ ತಿಳಿದುಕೊಳ್ಳಬೇಕು. ನಾನು ಮೊದಲ ಬಾರಿಗೆ ಲೈಂಗಿಕತೆಯನ್ನು ತುಂಬ ಹತ್ತಿರವಾಗಿಸಿಕೊಂಡಾಗ ಇದು ನಾನು ಏಳನೇ ತರಗತಿ ಓದುತ್ತಿದ್ದ ಸಮಯ. ಆಗ ನಾನು ಚಾಮನ್ಪುರ ಗ್ರಾಮ ಸಭೆಯನ್ನು ನಡೆಯುತ್ತಿತ್ತು. ಆದರೆ ಹಳೆಯ ಮಾರುಕಟ್ಟೆಯಿಂದಾಗಿ ಅಕ್ಕಪಕ್ಕ ಗ್ರಾಮದ ಜನರು ವಾಸಿಸುತ್ತಿದ್ದರು ಮತ್ತು ನನ್ನ ಅಪ್ಪನ ಅಂಗಡಿಯು ಆಗ ಮಾತ್ರ ಮನೆಯಲ್ಲಿತ್ತು ಮತ್ತು ನಮ್ಮ ಪ್ರದೇಶದಲ್ಲಿ ಡಾಂಬರು ಇಲ್ಲದ ರಸ್ತೆ ಮತ್ತು ಕೆಲವು ದಿನಸಿ ಮತ್ತು ಕೆಲವು ಬಟ್ಟೆಗಳು ಮತ್ತು ಟೈಲರ್ ಅಂಗಡಿ ಮಾತ್ರ ಇತ್ತು. ಆ ಸಮಯದಲ್ಲಿ ನಾನು ಹಳ್ಳಿಯಲ್ಲೇ ಶಾಲೆಗೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬಂದು ಮತ್ತೆ ಶಾಲೆಗೆ ಹೋಗುತ್ತಿದ್ದೆ. ನನ್ನ ಅಕ್ಕ ಕೂಡ ನನ್ನೊಂದಿಗೆ ಅದೇ ಶಾಲೆಗೆ ಹೋಗುತ್ತಿದ್ದಳು ಮತ್ತು ನನ್ನ ತರಗತಿಯಲ್ಲಿ ಓದುತ್ತಿದ್ದಳು. ಆದರೆ ಅವಳು ತನ್ನ ಸ್ನೇಹಿತೆಯರೊಂದಿಗೆ ಊಟ ಮಾಡುತ್ತಿದ್ದಳು. ನನಗೂ ಒಬ್ಬ ಸ್ನೇಹಿತ ಅಮನ್ ಇದ್ದನು. ಇದನ್ನು ಮುಂದೆ ಚರ್ಚಿಸಲಾಗುವುದು. ಮತ್ತು ಶಾಲೆ ರಜೆ ಸಿಕ್ಕ ನಂತರ ಮನೆಗೆ ಹೋಗುತ್ತಿದ್ದೆ ಮತ್ತು ನಂತರ ಊರಿನಲ್ಲಿ ನನ್ನ ಸ್ನೇಹಿತರೊಂದಿಗೆ ಸುತ್ತಾಡಲು ಹೋಗುತ್ತಿದ್ದೆ. ಅದರಲ್ಲಿ ನನ್ನ ಮೆಚ್ಚಿನ ಸ್ನೇಹಿತ ಚಂದು ಇದ್ದನು. ದೂರದ ಸಂಬಂಧಿ ಮತ್ತೆ ನನ್ನ ಸೋದರಳಿಯ ಮತ್ತು ಅವನ ಅಮ್ಮ ನನ್ನ ಸಹೋದರಿಯಂತೆ ತೋರುತ್ತದೆ. ಅವರ ಮನೆಗೆ ಆಗಾಗ ಹೋಗುತ್ತಿದ್ದೆ. ಅವನ ಅಪ್ಪ ರಾಮ್ವೀರ್, ಅಮ್ಮ ರಜನಿ ಕಾಮದ ದೇಹ. ಅವರ ಮೊಲೆತೊಟ್ಟುಗಳು ತುಂಬ ದೊಡ್ಡದಾಗಿದ್ದವು. ಅದು ಎಷ್ಟು ಹಾಲು ತುಂಬಿದೆ ಎಂದು ತೋರುತ್ತದೆ. ರಜನಿಯ ವಯಸ್ಸು ನನ್ನ ತಾಯಿಯಷ್ಟೇ. ನಾನು ಹೇಳಿದ ಹಾಗೆ ದೂರದ ಸಂಬಂಧದಲ್ಲಿ ಅಕ್ಕ ಥರ ಕಾಣುತ್ತಾಳೆ. ಅವಳ ಗಾತ್ರ ನಲವತ್ತು ಮೂವತ್ತ ನಾಲ್ಕು ಮೂವತ್ತಾರು. ಯಾರನ್ನು ನೋಡಿದರೂ ಮುಖದ ಮೊದಲು ಕಣ್ಣುಗಳು ಮೊಲೆಯ ಮೇಲೆ ಹೋಗುತ್ತಿದ್ದವು. ಚಂದುಗೆ ಒಬ್ಬ ಅಕ್ಕ ಇದ್ದಳು, ಚಂಪಾ. ಅವನಿಗಿಂತ ಒಂದು ವರ್ಷ ದೊಡ್ಡವಳು. ಅವಳು ಸ್ವಲ್ಪ ಸಾಮಾನ್ಯ, ಆದರೆ ಅವಳ ತಿಕ ಹೊರಬಂದಿತು ಮತ್ತು ಅವಳು ಸೂಟ್ ಸಲ್.
ಬಹಳ ಗಂಟೆಗಳಿಂದ ಈ ಗೊಂದಲದಲ್ಲಿ ಸಂಜೆಯಾಯಿತು. ನಾನು ಮನೆಗೆ ಹೋದಾಗ ಅಕ್ಕ ಹೇಳಿದಳು, ಇಂದು ಅಮ್ಮ ತುಂಬಾ ಕೋಪ ಮಾಡಿಕೊಂಡಿದ್ದಾಳೆ ನಿನ್ನ ಮೇಲೆ. ಎಂತಿಕೆ ಕೋಪ ಮಾಡ್ಕೊಳ್ಳಲ್ಲ? ಕಳೆದ ನಾಲ್ಕು ಗಂಟೆಗಳಿಂದ ನಾನು ಕಾಣೆಯಾಗಿದ್ದೆ. ಆಗ ಅಮ್ಮ ಬಂದು ಸ್ವಲ್ಪ ಗದರಿಸಿ ಆಮೇಲೆ ಕುಡಿಯಲು ಟೀ ಕೊಟ್ಟಳು. ನನಗೊಂದು ಅಭ್ಯಾಸವಿತ್ತು. ಎಷ್ಟೇ ವಯಸ್ಸಾದರೂ ಅಮ್ಮನನ್ನು ತಬ್ಬಿಕೊಳ್ಳುತ್ತಿದ್ದೇವೆ. ಅವಳೂ ಕೂಡ ತಬ್ಬಿ ಖುಷಿಯಾಗಿರುತ್ತಿದ್ದಳು. ಆಮೇಲೆ ಟೀ ಕುಡಿದು ಅಮ್ಮನ ಮಡಿಲಲ್ಲಿ ಹೊಟ್ಟೆ ಸುತ್ತಿ ಮಲಗಿದೆ. ಸ್ವಲ್ಪ ಸಮಯ ಕಳೆದಿತ್ತು. ಅನುಜ್ ಅಳಲು ಪ್ರಾರಂಭಿಸಿದಾಗ ಅಮ್ಮ ಅವನನ್ನು ಎತ್ತಿಕೊಂಡು ಮಲಗಿಸುತ್ತಿದ್ದಳು. ನಂತರ ನಾನು ಸಹ ಅನುಜ್ ಜೊತೆ ಆಟ ಆಡಲು ಪ್ರಾರಂಭಿಸಿದೆ.
ಆದರೆ ಆ ಘಟನೆ ನನ್ನ ಮನಸ್ಸಿನಿಂದ ಹೋಗಲಿಲ್ಲ ಮತ್ತು ನನ್ನ ಅಮ್ಮನು ತನ್ನ ತುಲ್ಲನ್ನು ಅಪ್ಪನಿಂದ ನೆಕ್ಕಿಸಿಕೊಳ್ಳುತ್ತಾಳಾ ಎಂದು ಯೋಚನೆ ಮಾಡುತ್ತಿದ್ದೆ. ಆಗ ಮನೆಯಲ್ಲಿ ಸ್ವಲ್ಪ ಗೂಢಚರ್ಯೆ ಮಾಡಬಾರದೇಕೆ ಎಂದು ಯೋಚಿಸಿದೆ. ಇದೇ ನಾನು ಹೇಳಿದಂತೆ ಶಾಲೆಯಲ್ಲಿನ ದೊಡ್ಡ ಮಕ್ಕಳು ಮತ್ತು ಊರಿನ ಬೀದಿ ಹುಡುಗರು ತಮ್ಮ ತಮ್ಮಲ್ಲೇ ಮಾತನಾಡುವುದನ್ನು ಕೇಳುವ ಮೂಲಕ ನಾನು ಸ್ವಲ್ಪ ಸೆಕ್ಸ್ ಬಗ್ಗೆ ತಿಳಿದುಕೊಂಡಿದ್ದೆ. ರಾತ್ರಿಗಾಗಿ ಕಾಯುತ್ತಿದ್ದೆ. ನಂತರ ಎಲ್ಲರೂ ಊಟ ಮಾಡಿ ಮಲಗಿದರು. ಈಗ ನನ್ನ ಮನೆಯ ಬಗ್ಗೆ ಹೇಳುತ್ತೇನೆ. ನನಗೆ ಎರಡು ಅಂತಸ್ತಿನ ಮನೆ ಇದೆ. ಅದು ತುಂಬ ದೊಡ್ಡದಲ್ಲ, ಆದರೆ ಸಣ್ಣ ಕುಟುಂಬಕ್ಕೆ ಹಳ್ಳಿಯಲ್ಲಿ ಸರಿ. ನನ್ನ ಮನೆಯಲ್ಲಿ ಪಾತ್ರೆಗಳ ಅಂಗಡಿಯಿದೆ ಮತ್ತು ಅಂಗಡಿಯ ಬದಿಯಿಂದ ಟೆರೇಸ್ಗೆ ಮೆಟ್ಟಿಲು ಇದೆ. ಅಲ್ಲಿ ಅಡುಗೆಮನೆ ಮತ್ತು ಅಲ್ಲಿ ಅಡುಗೆಮನೆ ಮತ್ತು ಮಲಗುವ ಕೋಣೆ ಮತ್ತು ಸಣ್ಣ ಸ್ಟೋರ್ ರೂಮ್ ಮತ್ತು ಸ್ನಾನಕ್ಕಾಗಿ ಸ್ನಾನಗೃಹ ಮತ್ತು ಶೌಚಾಲಯದ ಕೋಣೆ ಮೇಲಿನ ಮಹಡಿಯಲ್ಲಿದೆ. ಅನುಜ್ ಮತ್ತು ನನ್ನ ಅಕ್ಕ ಒಟ್ಟಿಗೆ ಕೋಣೆಯಲ್ಲಿ ಮಲಗುತ್ತಿದ್ದರು ಮತ್ತು ನಾನು ಸ್ಟೋರ್ ರೂಮ್ನಲ್ಲಿ ಹಲಗೆಯ ಮೇಲೆ ಮಲಗುತ್ತಿದ್ದೆ ಮತ್ತು ಅಮ್ಮ ಮತ್ತು ಅಪ್ಪ ಕೆಳಗಿನ ಅಂಗಡಿಯಲ್ಲಿ ಮಲಗುತ್ತಿದ್ದರು. ಈಗ ಕಥೆಗೆ ಬರೋಣ. ಹಳ್ಳಿಗರು ಸಾಮಾನ್ಯವಾಗಿ ಬೇಗ ಮಲಗುತ್ತಾರೆ. ನನ್ನ ಅಂಗಡಿಯಿಂದಾಗಿ ಎಲ್ಲರೂ ಒಂಬತ್ತು ಗಂಟೆಗೆ ಮಲಗುತ್ತಿದ್ದರು ಮತ್ತು ದಿನದ ಆಯಾಸದಿಂದ ನನಗೂ ನಿದ್ದೆ ಬರುತ್ತಿತ್ತು. ಅವರು ನನ್ನ ಮುಖಕ್ಕೆ ಟಾರ್ಚ್ ಆನ್ ಮಾಡಿ ನೋಡಿದರು. ನಾನು ಮಲಗಿರುವಂತೆ ನಟಿಸಿದೆ. ನಂತರ ಅವರು ಹೊರಟು ಹೋದರು. ಅದನಂತರ ನಾನು ನಿಧಾನವಾಗಿ ಎದ್ದು ಮೆಟ್ಟಿಲುಗಳ ಮೇಲೆ ಬರಿಗಾಲಿನಲ್ಲಿ ಮೆಲ್ಲನೆ ನಡೆದು ಹೋಗುತ್ತಿದ್ದೆ ಮತ್ತು ನನಗೆ ಸ್ವಲ್ಪ ಪಿಸುಮಾತು ಕೇಳುತ್ತಿದ್ದೆ. ನಂತರ ನಾನು ಕೊನೆಯ ಮೆಟ್ಟಿಲ ಮೊದಲೇ ನಿಂತು ಗಮನವಿಟ್ಟು ಕೇಳುತ್ತಿದ್ದೆ. ಅಮ್ಮನ ಬಳೆಗಳ ಬಡಿತದ ಜೊತೆಗೆ ಅಪ್ಪನ ಸುಖದ ಸದ್ದು ಕೇಳುತ್ತಿತ್ತು. ನಂತರ ಅಪ್ಪ, ಓಹ್ ರಾಗಿಣಿ, ನನ್ನ ರಂಡಿ, ಈ ತುಣ್ಣೆ ಉಣ್ಣುವುದು ಎಲ್ಲಿಂದದ ಕಲಿತೆ? ಆಹ್, ನನ್ನ ರಂಡಿ, ಚೀಪು ಇನ್ನೂ ಜೋರಾಗಿ. ಆಹ್, ಚೀಪು ಲಾಲಾರಸ ಬಿಟ್ಟು ಚೀಪು ನಾಲಿಗೆಯಿಂದ ನೆಕ್ಕು. ಉಫ್ ಅಮ್ಮ, ನಿಜ ಹೇಳ, ಎಲ್ಲಿ ಕಲಿತೆ ಅಂತ? ತುಣ್ಣಿಯನ್ನು ಬಾಯಿಂದ ಆಚೆ ತೆಗೆದಿದ್ದ ಸದ್ದು ಕೇಳಿಸಿತು.
ಪಪ್ಪ ಎಂದು ಮತ್ತು ಅವಳು ಇನ್ನೂ ತುಣ್ಣಿಯನ್ನು ಜಟಕಾ ಹೊಡೆಯುತ್ತಿದ್ದಳು ಎಂಬುದು ಅವಳ ಬಳೆಗಳ ಬಡಿತದಿಂದ ಸ್ಪಷ್ಟವಾಯಿತು. ಅಪ್ಪ, ಆಹ್, ಅಮ್ಮ, ನನ್ನ ರಂಡಿ, ಹೇಳು, ಎಲ್ಲಿಂದ ಕಲಿತೆ ಅಮ್ಮ? <laughs> ನನ್ನ ಅಕ್ಕನಿಂದ, ಅಮ್ಮ ನಗುವಿನೊಂದಿಗೆ ಉತ್ತರಿಸಿದಳು ಮತ್ತು ನಂತರ ತುಣ್ಣಿ ಉಣ್ಣುತ್ತಿರುವ ಗುಗ್ಗುಗ್ಗುನೊಂದಿಗೆ ಬಳೆಗಳ ಶಬ್ದಗಳು ಬಂದವು. ಅಪ್ಪ, ನಿಜವಾಗಿಯೂ ರಜ್ಜೋ ಅಕ್ಕ ನಿನಗೆ ಕಲಿಸಿದ್ದು? ಓಹ್, ಆಹ್, ಹ್ಮ್, ಆಹ್, ಅಮ್ಮ, ಹ್ಮ್, ಅಮ್ಮಮ್ಮ, ಆಹ್, ಗುಗ್ಗು ಗುಗ್ಗುಸುತ್ತಾ ತುಣ್ಣಿ ಉಣ್ಣುತ್ತ ಜೊತೆಗೆ ಬಳೆಗಳ ಶಬ್ದ. ಅಪ್ಪ, ಓಹ್ ರಾಗಿಣಿ, ಹಾಗಾದರೆ ನಿನ್ನ ಅಕ್ಕ ಕೂಡ ಚೆನ್ನಾಗಿ ತುಣ್ಣಿ ಉಣ್ಣುತ್ತಾಳೆ. ಆಹ್ ಆಹ್, ಇನ್ನು ಒಳಗಡೆ ತಗೊಂಡು ತುಣ್ಣೆನಾ ರಘು? ಅಹ್ಚ್, ಅಮ್ಮ. ಆಹ್, ಹ್ಮ್, ಅಪ್ಪನ ತುಣ್ಣಿ ಚೀಪುತ್ತಾ. ಏನ್ರಿ ಇದು, ನನ್ನ ಅಕ್ಕನ ಬಗ್ಗೆ ಮಾತಾಡುತ್ತಿದ್ದು ನಿಮ್ಮ ತುಣ್ಣಿ ಇನ್ನು ಗಟ್ಟಿಯಾಗುತ್ತಿದೆ. ಅಪ್ಪ, ನಾನು ಏನು ಹೇಳಲಿ, ರಜ್ಜೋ ಅಕ್ಕನ ಮಾತನ್ನು ಮಾತನಾಡಿ ಅವಳ ದೊಡ್ಡ ದೊಡ್ಡ ಮೊಲೆ ನೆನಪಿಸಿಕೊಳ್ಳುತ್ತಿದ್ದೇನೆ. ಆಹ್, ಅಮ್ಮ, ಓಹ್, ಏನು ವಿಷಯ? ನೀವು ಯಾವಾಗ ನನ್ನ ಅಕ್ಕನ ಮೊಲೆ.